ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ Mutton gravy ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಎಲ್ಲರೂ ಒಂದೊಂದು ವಿಧವಾಗಿ ಮಾಡ್ತಾ ಇರ್ತೀರಾ. ಒಮ್ಮೆ ಈ ತರ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಫ್ರೆಂಡ್ಸ್ ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. ನೋಡಿ, ಎಳೆ ಮಟನ್ ಇದು ಅರ್ಧ ಕೆಜಿ ಇದೆ. ಬನ್ನಿ ಇವಾಗ ಇದನ್ನ ಹೇಗೆ ಮಾಡೋದಂತ ನೋಡೋಣ. ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. 2 ಟೊಮೊಟೊ, ಜಿಂಜರ್ ಗಾರ್ಲಿಕ್ಕು, 2 ಚಕ್ಕೆ, 2 ಲವಂಗ, 1 ಏಲಕ್ಕಿ, ಹಾಗೆ ಇದು ಒಣ ಕೊಬ್ಬರಿ ಸುಟ್ಕೊಂಡಿರೋದು, 2 ಈರುಳ್ಳಿ, ಸ್ವಲ್ಪ ಪುದೀನ ಕೊತ್ತಂಬರಿ. ಇದನ್ನ ಇವಾಗ ಫ್ರೈ ಮಾಡ್ಕೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ ಫ್ರೈ ಮಾಡೋಕ್ಕೆ. ಒಂದು ಸ್ಪೂನ್ ಅಷ್ಟು ಹಾಕೋಣ ಅಷ್ಟೇ, ಜಾಸ್ತಿ ಬೇಡ ಫ್ರೈ ಮಾಡೋಕ್ಕೆ. ಇವಾಗ ಚಕ್ಕೆ, ಲವಂಗ, ಅಲ್ಲ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡೋಣ ಇದು. ಇವಾಗ ಆನಿಯನ್ ಹಾಕೋಣ. ಸ್ವಲ್ಪ ಇವಾಗ ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡೋಣ. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ ಅಲ್ವಾ, ಈ ತರ ಫ್ರೈ ಆಗ್ಬೇಕು. ಇವಾಗ ಇದು ಸ್ವಲ್ಪ 50% ಫ್ರೈ ಆಗಿದೆ. ಇವಾಗ ಇದ್ರಲ್ಲಿ ಟೊಮೊಟೊ ಹಾಕೋಣ. ಇದು ಜಾಸ್ತಿ, ಈ ಟೊಮೊಟೊ ಜಾಸ್ತಿ ಫ್ರೈ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಸ್ಮೂತಿ ಆದ್ರೆ ಸಾಕು. ನೋಡಿ ಸಾಕು, ಇಲ್ಲ ನೋಡಿ ಸಿಪ್ಪೆ ಸಿಲೆವರೆಗೂ ಆದ್ರೆ ಸಾಕು. ಇವಾಗ ಇದಕ್ಕೆ Red chilli powder ಹಾಕೋಣ. ನೋಡಿ ನೀವು ಸ್ಪೈಸಿ ಮೇಲೆ ಡಿಪೆಂಡ್, ನಾವು ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಹಾಗಾಗಿ 1.5 ಸ್ಪೂನ್ ಹಾಕಿದ್ದೀನಿ. Dhaniya powder 2 ಸ್ಪೂನು, 1 ಸ್ಪೂನ್ Garam masala. ಇವಾಗ ಇದನ್ನ ಲೈಟಾಗಿ ಫ್ರೈ ಮಾಡೋಣ, ಮಿಕ್ಸ್ ಮಾಡೋಣ ಅಷ್ಟೇ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊತಿದ್ದೀನಿ. ನೋಡಿ ಇವಾಗ ಲಾಸ್ಟ್ ಅಲ್ಲಿ ಏಲಕ್ಕಿ ಹಾಕ್ತಾ ಇದ್ದೀನಿ, ಹಾಗೆ ಲಾಸ್ಟ್ ಅಲ್ಲಿ ಪುದೀನ ಕೊತ್ತಂಬರಿ. ಇವಾಗ ಇದು ತಣ್ಣಗಾಗ್ತಾ ಇರ್ಲಿ, ಅಷ್ಟ್ರಲ್ಲಿ ನಾವು ಅವಾಗ್ಲೇ ಹೇಳಿದ್ನಲ್ಲ ತಣ್ಣಗಾಷ್ಟಿಗೆ ನಾವು ಮಟನ್ನ ಸ್ವಲ್ಪ ಬಾಯ್ಲ್ ಮಾಡ್ಕೋಣ. ಇವಾಗ ಇದಕ್ಕೆ 3 ಸ್ಪೂನ್ Oil ಹಾಕೋಣ. ನೋಡ್ ಹಾಕೋಣ ಮಟನ್, ಯಾಕಂದ್ರೆ ಇದು ಕೊಬ್ಬಿರುತ್ತಲ್ವ, ಎಣ್ಣೆ ಬಿಡುತ್ತೆ, ಸ್ವಲ್ಪ ಕಮ್ಮಿನೇ ಹಾಕೋಣ ಮಟನ್ಗೆ. ಎಣ್ಣೆ ಬಿಸಿ ಆಗಿದೆ, ಇವಾಗ ಮಟನ್ ಹಾಕೋಣ.
ಇದು ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ಎಣ್ಣೆಲೆ ಬೇಯ್ಬೇಕು, ಇದು ಫ್ರೈ ಆಗಬೇಕು. ನೋಡಿ ಸ್ವಲ್ಪ ಬೇಯ್ದಿದೆ ನೋಡಿ, ಇಲ್ಲ ನೋಡ್ಬೋದು ನೀರೆಲ್ಲ ಬಿಟ್ಕೋತಾ ಇದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಕೋಣ. ಅರ್ಧ ಸ್ಪೂನ್ ಉಪ್ಪು ಮಿಕ್ಸ್ ಮಾಡೋಣ ಚೆನ್ನಾಗಿ. ಎಳೆ ಮಾಂಸ ಇದು ಬೇಗ ಬಾಯ್ಲ್ ಆಗುತ್ತೆ, ಟೇಸ್ಟ್ ಹಂಗೆ ಇರುತ್ತೆ.
ನೋಡಿ, ಇವಾಗ ಇದನ್ನ ಸುಮ್ಮನೆ ಹಾಗೆ ಮುಚ್ಚಿದೀವಿ, ವಿಜಲ್ ಅದು ಏನು ಹೊಡ್ಸೋದ್ ಬೇಕಾಗಿಲ್ಲ. ಇವಾಗ ಇದನ್ನ ತಣ್ಣಗಾಗಕ್ ಇಟ್ಟಿದ್ವಲ್ವ, ಅದ್ರಲ್ಲಿ ಈಗ ಒಣ ಕೊಬ್ಬರಿ ಸುಟ್ಟಿರೋದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ನೀವು ಹಸಿ ಕೊಬ್ಬರಿ ಆದ್ರೆ ಯೂಸ್ ಮಾಡ್ಬೋದು, ಇದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇವಾಗ ಇದನ್ನ ಮಸಾಲ ಅದಕ್ಕೆ ಚೆನ್ನಾಗಿ ರುಬ್ಕೋಬೇಕು ನುಣ್ಣಗಾಗಂಗೆ.
ನೋಡಿ ಆಗಿದೆ. ಇವಾಗ ಇಷ್ಟಿದ್ರೆ ಸಾಕು. ಇವಾಗಲೇ ಮುಚ್ಚಳ ಮುಚ್ಚಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇದು ಇವಾಗ ಒಂದು 10% ಬಾಯ್ಲ್ ಆಗಿದೆ. ರುಬ್ಕೊಂಡಿದ್ವಲ್ಲ ಮಸಾಲ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಈಸಿ ರೆಸಿಪಿ ಇದು. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ನೋಡಿ ಮುದ್ದೆಗೆ, ರೊಟ್ಟಿಗೆ, ರೈಸಿಗಾಗಲಿ, ಚಪಾತಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ನಮಗೆ ಇನ್ನೂ ಸ್ವಲ್ಪ ನೀರು ಬೇಕು, ಹಾಗಾಗಿ ನೀರು ಹಾಕ್ತಾ ಇದ್ವಿ. ಈ ಥರ ಇದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕಾಗಿ ಮಾಡ್ಕೊಳ್ಳಿ. ಇವಾಗ ಇದನ್ನ ಕುಕ್ಕರಲ್ಲಿ ಮುಚ್ಚಳ ಮುಚ್ಚೋಣ. ನೋಡಿ 5 ವಿಸಲ್ ಹೊಡೆಸ್ತಾ ಇದ್ದೀವಿ ನಾವು, ಎಳೆ ಮಾಂಸ ಆಗಿರೋದ್ರಿಂದ. ನೋಡಿ 5 ವಿಸಲ್ ಆಗಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಗ್ರೇವಿ. ನೋಡಿ ಸಾಕಿಷ್ಟೇ. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾವು ಹಾಕೋ ವಿಡಿಯೋಗಳು ನಿಮ್ಗೆ ತಲುಪುತ್ತೆ. ಓಕೆ ಫ್ರೆಂಡ್ಸ್, ಮನಸ್ಸಿಟ್ಟು ಅಡುಗೆ ಮಾಡಿದರೆ ಎಲ್ಲ ಅಡುಗೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.